ನಡ್ರಿ ಬಡ ಬಡ ಹೋಗುನು. ಅಲ್ಲ ಹೊತ್ತಾಗತ್ತ ಟ್ರೈನಿಗೆ, ನಡ್ರಿ ಹೋಗುನು. ಗೆಜ್ಜೆ ಕಟ್ಟೆ ಬಿಟ್ಟ ತಗೊಳಪ್ಪ ನಿನ್ನ ಹೆಂಡತಿ. ಹ್ಮ್ ನಿನ್ನ ಹೆಂಡತಿಗೆ ಈ ಮನ್ಯಾಗ ಇರಾಕಾಗವಲ್ದು, ಅಗದಿ ಕಷ್ಟ ಕೊಟ್ಟು ಬಿಟ್ಟಿವಲ್ಲಪ್ಪ. ಅದಕ್ಕೆ ಒಂಟ್ ಗಾಲಿಲೆ ಆ ಗೆಜ್ಜೆ ಕಟ್ಟಿ ತೈ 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 ಕುಣ್ಯಾಕತ್ತಾಳ ನಿನ್ ಹೆಂಡತಿ. ಹೋಗು ನಡಿ ಹೋಗು ನಡಿ ಅಂತೇಳಿ.
ಏ ಆ, ಸುನಂದ, ಅದು ಒಂದು ಯಾವ್ದೋ ಇದು ರೀಲ್ಸ್ನ್ಯಾಗ ಬರ್ತತಲ್ಲ, ರೀಲ್ಸು ಇವು ಶಾರ್ಟ್ಸ್ನ್ಯಾಗ ಬರ್ತತಲ್ಲಿ ಫೋನ್ಯಾಗ. ಆ ಒಂದು ಮುಷ್ಯ ತಯ್ಯಾರಿ ತಯ್ಯ ತಯ್ಯಾರಿ ತಯ್ಯ ಅಂತೇಳಿ ಒಂಟ ಗಲೀಲಿ ಕುಣ್ಕೊಂತ ಬರ್ತತಲ್ಲ, ಹಂಗೆ ಕುಣ್ಕೊಂತ ಹೊಂಟಾಳ ನೋಡ್ರಿ ರಶ್ಮಿ.
ಏನ್ರಿ ಸುಮ್ಮನೆ ಇರ್ರಿ. ಯಾ ಯಾರು ಕೇಳಿಸ್ಕೊಂಡ್ರೆ ಏನ್ ಅನ್ನಕ್ಕಿಲ್ಲ. ಅಯ್ಯೋ ರಶ್ಮಿ ಕಿವಿ ಬಿತ್ತ ಮುಗಿದು ಹೋತು, ಮತ್ತ ಆಟಕ್ಕೆ ಜಳ ತಕೊಂಡ್ ನಿಂತು ಬಿಡ್ತಾಳ.
ಲೇ ಪೆದ್ದು, ಮೂರ್ ತಾಸು ಐತಿ ಇನ್ನು. ಇಟ್ಲವು ಆ ರೈಲ್ವೆ ಸ್ಟೇಷನ್ಯಾಗ ಕುಂತ ಏನ್ ಮಾಡೋದು? ಅಲ್ಲೇನ್ ಗೆಣಸ್ಕೆರಿ ಅದನ್ ಹೋಗಿ ಏನ ದೀಡ್ ತಾಸ್ನ್ಯಾಗ ಹೋಗಿ ಇರ್ತೀವಿ. ಸುಮ್ಮ ಮುಚ್ಕೊಂಡಿರು. ಕ್ಯಾ ಇದನ್ನ ಕಾರ್ ಬುಕ್ ಮಾಡೀನಿ, ಕಾರ್ನ್ಯಾಗ ಹೋಗುಣಂತ.
ಅಯ್ಯೋ ದೇವ್ರ, ಅಲ್ಲ ರೀ ಟ್ರೈನ್ ಗದ್ಲ ಆಗಂಗಿಲ್ಲ ನಾ ಮೊದ್ಲೇ ಹೋಗಿ ಕುಂತು ಆ ಪಟಕನ ಟ್ರೈನ್ ಬರೋಣ ಹತ್ತಿ ಕುಂದ್ರಾಕ ಆಗಂಗಿಲ್ಲ, ಲಗುನ ಸೀಟ್ ಹಿಡ್ಯಾಕಾಗತ್ತ.
<laughs> ಲೇ ಪೆದ್ದಿ, ನಾನು ಟ್ರೈನ್ ಟಿಕೆಟ್ನ ಹಾ ಬುಕ್ ಮಾಡಿಟ್ಟಿನಿ. ಅಲ್ಲಿ ನಮ್ಮ ಸೀಟಿಗೆ ಯಾರು ಕುಂದ್ರಂಗಿಲ್ಲ. ಹ್ಮ್ ಅಯ್ಯೋ ಪೆದ್ದು ಪೆದ್ದು.
ಅಲ್ಲ ಅಡಿಗೆದು ಮಾಡಿ ನೀವು ಊಟ ಮಾಡ್ಕೊಂಡು ಹೋರಿ, ಹೆಂಗಾದ್ರು ಈಗ ಊಟ ಟೈಮ್ ಆಗೈತಿ. ಅಯ್ಯೋ ಊಟ ಗೀಟ ಮಾಡ್ಕೊಂತ ಕುಂದ್ರಾಕ ಆಗಂಗಿಲ್ಲಕ್ಕ, ಹೊತ್ತು ಭಾಳ ಆಗುತ್ತ. ಹ್ಮ್ ಅದನ್ನೆಲ್ಲ ಈಗ ಅಲ್ಲ ನಾಷ್ಟನ ಲೇಟಾಗಿ ಮಾಡೀವಿ, ಅದನ್ನೆಲ್ಲ ಯಾರು ತಿನ್ಕೊಂತ ಕುಂದಿರ್ತಾರ. ಅಲ್ಲನ ನಡ್ರಿ ನಡ್ರಿ ಹೋಗೋಣ, ಅಲ್ಲೇ ಹೋಟೆಲ್ನ ತಿನ್ನೋಣ ಅಂತ ನಡ್ರಿ.
ರೊಕ್ಕ ಮ್ಯಾಲಿದ್ದ ಬಡ ಬಡ ಉದುರ್ತಾವಲ್ಲ, ಹಾ ಹೋಟೆಲ್ನ್ಯಾಗ ಹೋಗಿ ತಿನ್ನೋನಂತಿ. ಏನ್ ನಿಮ್ಮಪ್ಪ ಎನಿಸ್ ಎನಿಸ್ ಕೊಟ್ಟಾನ ರೊಕ್ಕನ?
ಯಾಕ್ರಿ ನಮ್ಮಪ್ಪ ಎನಿಸ್ ಎನಿಸ್ ನಿಮಗ ವರದಕ್ಷಿಣೆ ಕೊಟ್ಟಿಲ್ಲನ? ನಾನು ಒಂದ್ ಲಕ್ಷ ರೂಪಾಯಿ ಕೊಟ್ಟ ಬಂದೀನಿ, ಪುಕ್ಸಟಿ ಏನ್ ಬಂದಿಲ್ಲ. ಹೋಲ್ ಬಿಡೇವ, ಆಡ್ಸಾಡಕ್ ಏನೋ ಒಂದು ಮಾತಂದ್ರ ನೀನು ಆಟಕ್ಕ ಜಳ ತಕೊಂಡಂದನ ಹೋಲ್ಸು ಮಾಗ ಹೋಗೋತ್ನಾಗ ಏನ್ ಜಗಳ ರೀ, ಸುಮ್ಮಿರ್ರಿ.
ನಿಮ್ಮಪ್ಪ ಪುಗ್ಸಟ್ಟಿ ಕೊಟ್ಟಿಲ್ಲ ನನಗೆ ರೊಕ್ಕನ. ನಾ ನೌಕರಿ ಮಾಡ್ತೀನಿ ಅಂತೇಳಿನ ವರದಕ್ಷಿಣೆ ಕೊಟ್ಟಾನ, ಇಲ್ಲಾಂದ್ರೆ ಕೊಡ್ತಿದ್ನ ನಿಮ್ಮಪ್ಪ? ಏನ ಆ ಒಂದು ಕೋಟಿ ಕೊಟ್ಟಂಗ್ ಮಾಡ್ತೀಯಲ್ಲ.
ಅದ ಬಾ ನಿಮಗ್ ಕೊಟ್ಟಿದ್ದು. ಹ್ಮ್
ಏನ ಏನಂತ ಮಾತಾಡಕತ್ತಿ ನೀನ? ಆ ಏನ್ ನನಗೇನು ಎಲ್ಲರ ಹೆಣ್ಣು ಹತ್ತಂಗಿಲ್ಲ ಅಂತ ಮಾಡಿದ್ದೇನೆ ಹೆಂಗ? ಏನಂತ ಮಾತಾಡ್ತಿಲ್ಲ ನೀನ?
ಮತ್ತೆ ನೀವ್ ಹೆಂಗ್ ಮಾತಾಡ್ತೀರಿ? ಮತ್ ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರ ನಾ ಸುಮ್ಮನೆ ಇರ್ತೇನೆ?
ಚಲೋ ಆತ್ ನೋಡಿ ಜಗಳ. ಈ ಹುಡುಗಿನ ಒಟ್ಟ ಸುಮ್ಮನೆ ಇರಂಗಿಲ್ಲ. ಏನೋ ಒಂದು ಮಾತು ಅಂತ ನಾ ಗಂಡ ಅಂತೇಳಿ ಹಿಂದಕ್ಕೆ ಸರ್ಕೊಳೋ ಬುದ್ಧಿನೇ ಇಲ್ಲ ನೋಡು. ಹ್ಮ್ ಅಲ್ಲಿ ಹೋಗಿಂದ ಹೆಂಗೋ ಏನೋಪ್ಪ ಇವ್ರಿಬ್ರು ಕತಿ. ದಿನಾ ಜಗಳನ ಮಾಡ್ಕೊಂತ ಕುಂದಿರ್ತಾವ ನೋಡ ಸುನಂದ ಇವ್ರು. ಅದೇನ ಅಂತಾರಲ್ಲ, ಎತ್ತು ಏರಿಗೆ ಏರಿದ್ರ ಕ್ವಾಣ ನೀರಿಗೆ ಇಳಿತಂತ, ಹಂಗತಿ ಆಕತ್ ನೋಡು.
ಈಗಿನೂ ಹಂಗದ ಬಿಡ್ರಿ, ಏನೋ ಒಂದು ಮಾತು ಬರ್ತೈತಿ ಹೊಕ್ಕತಿ ಅಂತಿಲ್ಲ, ಅದಕ್ಕೆ ಒಂಬತ್ತು ಪೋಣಿಸ್ಕೊಂತ ಕುಂದಿರ್ತಾಳ ಈಕಿನೂ.
ದಿನಕ್ಕೊಂದ್ಸತಿ ನಮ್ಮ ತವ್ರ ಮನೆಯವ್ರ ಬಗ್ಗೆ ಮಾತಾಡ್ಲಿಕ್ಕೆ ಸಮಾಧಾನ ಆಗಂಗಿಲ್ಲನ ನಿಮಗ ನಿಮ್ಮ ವಾಡಿಗೆ? ಈಗ ಹೋಗೋ ಹೊತ್ನ್ಯಾಗ ಇದೆಲ್ಲ ಮಾತಾಡೋದು ಬೇಕಾಗಿತ್ತನ? ಅತ್ತಿ ಈಗ ಸಮಾಧಾನ ಆತ ನಿಮಗ? ಹ್ಮ್ ನನ್ಗೆಲ್ಲ ಗೊತ್ತೈತಾಳ, ನೀವ ಫಿಟ್ಟಿಂಗ್ ಇಟ್ರಿ ನಿಮ್ಮ ಮಗಗ. ಹ್ಮ್ ನೋಡವ, ಇನ್ನು ಯಾಕೆ ನನ್ನ ಹೆಸರು ತೆಗ್ದಿಲ್ಲ ಅಂತೇಳಿ ಅನ್ಕೊಂಡಿದ್ದೆ, ಬಂದ ಬಿಟ್ಟೆ. ಹ್ಮ್ ನೋಡಪ್ಪ, ನಿನ್ ಹೆಂಡತಿ ಹೆಂಗಂತ, ನಾ ಸುಮ್ಮನೆ ಇದ್ರು ಸಮಾಧಾನ ಇಲ್ಲ ನಿನ್ ಹೆಂಡತಿಗೆ. ಏನ್ ಕಲಿಸ್ಕೊಟ್ಟಿನಪ್ಪ ನಿನಗ? ಹೇಳ, ಏನ್ ಕಲಿಸ್ಕೊಟ್ಟಿನಿ? ನಿಮ್ಮ ನಿಮ್ಮ ಜಗಳದೊಳಗ ನಮ್ಮನ್ನ ಹೇಳ್ಕೊಂತೀರಿ.
ಅವನ್ನ ಎದಕ್ಕ ಹೇಳ್ಕೊಂತಿ ನಮ್ಮಿಬ್ರ ಜಗಳ ಒಳಗ? ನಮ್ಮವ್ವ ಏನು ಕಲಿಸ್ಕೊಟ್ಟಿಲ್ಲ, ನಮ್ಮವ್ವ ಯಾರಿಗೂ ಏನು ಕಲಿಸ್ಕೊಡಂಗಿನ್ನೂ ಇಲ್ಲ. ಆ ಅವು ಹೇಳಿದ್ದೆಲ್ಲ ಕೇಳ್ಕೊಂತ ಕುಂದ್ರಾಕ ನಾನು ಏನು ಮಳ್ಳಲ್ಲ ಮಂಕಲ್ಲ, ನನಗೂ ಸರಿ ಯಾವ್ದು ತಪ್ಪು ಯಾವ್ದು ಅಂತ ಗೊತ್ತಾಗತ್ತ. ಇದ್ರ ವಾದ್ಸೋದು ಬಿಡು.
ಹ್ಮ್ ಇಲ್ಲಿಗೆ ಮುಗಿಸ್ರಿಪ್ಪ. ಇಲ್ಲಿ ಅಂಕ್ರು ಆ ಜಗಳ ಬಿಡ್ಸಾಕ ನಾವ್ ಇಷ್ಟು ಮಂದಿ ಇದ್ವಿ, ಅಲ್ಲಿ ಹಿಂಗ ಕುಸ್ತಿ ಕುರ್ಕೊಂಡು ಹಿಡ್ಕೊಂಡು ಕುಂದ್ರಿ, ಅಲ್ಲಿ ಯಾರು ಇರ್ತಾರೆ ನಿಮ್ಗೆ ಜಗಳ ಬಿಡ್ಸಾಕ?
ಅದಕ್ಕೆ ಬೇ ಯವ್ವ, ನಾ ಅದಕ್ಕ ಬಡ್ಕೊಳಕತ್ತೀನಿ. ಯವ್ವ, ನೀ ಬರೋ ಮುಂದಾಗ ಈಕಿನ ಕರ್ಕೊಂಡ್ ಬಂದ್ಬಿಡು ಬೇ ಯವ್ವ, ನಾನು ಈಗ ಕರ್ಕೊಂಡು ಹೋಗಂಗಿಲ್ಲ ಈಕಿನ್ನ.
ಏನಿಲ್ಲಾರ ನಿನ್ ಹೆಂಡತಿ ನನ್ನ ಹೆಸರು ಮ್ಯಾಗ ಆ ಹೊತ್ತು ಉರಿತಾಳಪ್ಪ. ಇನ್ನ ಆ ಬ್ಯಾಡ ಅಂತೇಳಿ ಇಲ್ಲಿ ಬಿಟ್ಟು ಹೋದೆ ಅಂದ್ರ ಈ ಇಡೀ ಊರ್ ಮಂದಿನ ಕೂಡಿಸ್ತಾಳಪ್ಪ. ಬ್ಯಾಡಪ್ಪ ಬ್ಯಾಡಪ್ಪ, ಮರೇ ಬ್ಯಾಡ. ನಿನ್ನ ಹೆಂಡತಿನ ನಿನ್ನ ಹಿಂಬಾಲ ಕರ್ಕೊಂಡು ಹೋಗು. ನಿಮ್ಮ ಅಣ್ಣ ಮತ್ತು ನಿಮ್ಮ ಏನಿದು ನಿಮ್ಮ ಅಣ್ಣ ಹೆಂಗಾದ್ರು ಇದಕ್ಕೋಕನ ಪಾರಿನಕ್ಕ, ಅವ ಬಂದಿಂದ್ರು ಅವ ಏನಾರ ಮಾಡ್ಕೊಂಡ್ ತಿಂತಾನ. ನಿಮ್ಮ ಏನಿದು ಕುಬಸ ಮಾಡಿಂದ ಆಕಿನ ತವ್ರ ಮನೆ ಕಳ್ಸಿಂದ ನಾ ಬರ್ತೀನಪ್ಪ, ಅಲ್ಲಿವರೆಗೂ ಬರಂಗಿಲ್ಲ ನಾನು. ನೀವೊಬ್ರು ಹೆಂಗಾರ ಗುದ್ದಾಡ್ಕೊಂಡು ಮಾಡ್ಕೊಂಡು ಹೋರಿ. ಆಕಿನೇ ಅದು ಕರ್ಕೊಂಡು ಜೋಡ್ ಮಾಡ್ಕೊಂಡ್ ಬರ್ತಿದ್ದಾನ, ಬರೀ ಇದನ್ನ ಮಾಡ್ತಾನ ನೋಡು. ಹ್ಮ್ ಅಯ್ಯ, ಈ ಸತಿ ಬಿಡಾಕಿನೇ ಇಲ್ಲ, ಬಿಟ್ಟು ಹೋಗಣ ಹೇಳ್ತಾನೆ. ಹಾ ಅಂಗಳಕ್ಕ ಕುಂದಿರ್ತಾನೆ, ಎಣ್ಣೆ ಹಚ್ಕೊಂಡು ಲಬ ಲಬ ಹೋಗ್ಕೊಂಡ್ಬಿಡ್ತಾನೆ. ಬಿಟ್ಟು ಹೋದ್ನಂದ್ರ ನೋಡ ಮತ್ತ. ನೋಡಪ್ಪ, ಗಂಡ ಹೆಂಡತಿ ಜಗಳ ಉಂಡು ಮಣಗು ಮಠ ಇರ್ಬೇಕು. ಹಿಂಗತಿ ಕುಸ್ತಿ ಕೊಡ್ಕೊಂಡು ಹಿಡ್ಕೊಂತ ಹೋಗಕ್ ಹೋಗ್ಬೇಡ್ರಿ. ಆಯ್ಪ, ಏನ ಅದು ಮಾಡೈತೆ ಮಾತಾಡ್ತತಿ, ಅದ್ರದ್ದು ಏನು ತಲೆ ಕೆಡಿಸ್ಕೊಂತಿ, ಹೋಲ್ ಬಿಡು. ಹಾ ಆಕೆಗೆ ಅರ್ಜೆಂಟ್ ಭಾಳ ಇದ್ದಂಗೆ ಐತಿ, ಕರ್ಕೊಂಡು ಹೋಗು. ಹ್ಞೂ ನಾ ಒಂದಿಟ್ಟು ಅದು ನಿಮ್ಮ ವೈನಿ ಬುತ್ತಿ ಅದು ಮಾಡಿಟ್ಟ ಅಂತ ತೊಗೊಂಬರ್ತೀನಿ, ಅಲ್ಲೇ ದಾರ್ಯಾಗ ತಿನ್ಕೊಂತ ಹೋರಿ.
ಇಷ್ಟ್ಯಾಕ ಲಗೇಜ್ ತೊಗೊಂಡಿ ರಶ್ಮಿ? ನಾನು ನಿನಗೆ ಒಂದೇ ಲಗೇಜ್ ಮಾಡಂತ ಹೇಳಿದ್ದಿಲ್ಲ. ಅಲ್ಲ, ಇಷ್ಟು ಅರ್ಬಿ ತೊಗೊಂಡು ಏನು ಮಾಡ್ತಿ? ಅಲ್ಲ, ಟ್ರೆಸರಿ ಐತಿ ಇಟ್ಕೊಂಡು ಆ, ಇರ್ಬೇಕಿಲ್ಲ, ಇಲ್ಲೇ ಇಟ್ಟು ಬರ್ಬೇಕಿಲ್ಲ ಅವನ್ನ. ಇಷ್ಟುಕೊಂಡು ತೊಗೊಂಡು ಏನು ಮಾಡ್ತಿ?
ನನಗೆ ಹಾಕೊಳಕ್ ಬೇಕು. ಹ್ಮ್ ಅಲ್ಲೇ ಇಲ್ಲ ಅಂತಂದ್ರ ಕೊಡಿಸ್ತೀರೇನು? ಹ್ಮ್ ಹತ್ತು ರೂಪಾಯಿ ಬಿತ್ತಾರಲ್ಲ, ಏನು ಕೊಡ್ತಾರಲ್ಲ, ಮತ್ತ ಅದೇ ಅದಕ್ಕೆ ಬೇಕು. ಅಕ್ಕ ನಾನು ಅಷ್ಟು ಅರ್ಬಿ ತೊಗೊಂಡ್ಬಿಟ್ಟಿನಿ. ಏನ್ ಕಷ್ಟ, ಒಂದ್ ಬ್ಯಾಗ್ ನಾ ಹೊತ್ಕೊಂಡ್ಬರ್ತೀನ. ಬರೀ ಹಿಂಗ ಮಾಡ್ತೀರಿ ನೀವು.
ಹೇ, ಯಾ ನಮೂನಿ ವಾಂಡಾದಳು ಮರ ಈಕಿ. ಹೇ, ನಾನಾ ಮತ್ತದಾಳ ಈಕಿ.
ಈ ಎಟ್ಟು ಹೇಳಿದ್ರ ತಿಳ್ಕೊಬೇಕಿಲ್ಲ, ಹೆಣ್ಮಕ್ಳು ಸೂಕ್ಷ್ಮ ಇರ್ಬೇಕು. ಆ ನಮ್ಮ ಬಾವ ಅಕ್ಕ ನಿಂತಾರ, ನಾವು ಹಂಗ ಮಾತಾಡಬಾರ್ದು, ಸೊನ್ನೆ ಸೂಕ್ಷ್ಮ ಅನ್ನೋದು ಇಲ್ಲ ಇಲ್ಲ ನೋಡಿ ಹೆಣ್ಮಳಿಗೆ. ಬಾಯಿಗೆ ಏನ್ ಬರ್ತತಿ ಅದನ್ನ ಹೇಳೇ ಬಿಡ್ತಾಳ, ಫಿಲ್ಟ್ರ ಇಲ್ಲ ನೋಡಿ ಈಕಿ ಬಾಯಿಗೆ.
ರಶ್ಮಿ ಯವ್ವ, ಇದ್ರಾಗ ಉಪ್ಪಿನಕಾಯಿ, ಸ್ಯಾಂಡ್ಗಿ, ಗುಳಿಗಿ, ಸ್ಯಾಗಿ, ಬಳಕದ ಮೆಣಸಿನ್ಕಾಯಿ, ಮತ್ತು ಇವನ್ ಹಪ್ಪಳ ಅಷ್ಟು ಹಾಕಿನಿ ನೋಡಿವ. ಹಂಗ ಮ್ಯಾಗ ಒಂದಿಷ್ಟು ಚಪಾತಿ ಇಟ್ಟಿನಿ. ಹ್ಞೂ ಒಂದಿಟ್ಟು ಪಲ್ಯ ಇಟ್ಟಿನಿ ನೋಡು, ಒಂದು ಪ್ಲಾಸ್ಟಿಕ್ ಹಾಳೆ ಕಟ್ಟಿ ಊಟ ಮಾಡ್ಕೊರಿ ಅಲ್ಲೇ ದಾರ್ಯಾಗ ಹೋಗಿ ಮುಂದಾಗ. ಚೀಚಿ ಅವನ್ನೆಲ್ಲ ಅದಕ್ಕೆ ಕಟ್ಟಿರಿ? ಯಾಕ ಅಲ್ಲಿ ನಮ್ಗೆ ಸಿಗಂಗಿಲ್ಲನ? ಅಂಗಡಿ ಇಲ್ಲನ? ಇಲ್ಲಿದ್ದ ಉಪ್ಪಿನಕಾಯಿ ಸ್ಯಾಗಿ ಗುಳಿಗೆ ತೊಗೊಂಡು ಹೋಗುದನ? ಅಲ್ಲಿ ಜಗ್ಗ ಅಂಗಡಿ ಅದಾವ, ಜಗ್ಗ ಮಾಲ್ ಅದಾವ, ಅಲ್ಲಿ ಹೋಗಿ ತೊಗೊಂಬರ್ತೀವಂತ. ಬ್ಯಾಡ್ರಿ, ಅವ್ನು ಎಲ್ಲಿ ಜೋಡ್ ಮಾಡ್ಕೊಂಡು ಹಿಡ್ಕೊಂಡು ಹೋಗುನು ನೋಡ್ರಿ ಅವ, ನಿಮ್ಮ ಇಷ್ಟ. ನಾನಂಕ್ರು ಮಾಡಿ ಇಟ್ಟಿನಿ, ತೊಗೊಂಡು ಹೋಗುದು ಬಿಡೋದು ನಿಮಗೆ ಬಿಟ್ಟಿದ್ದು.
ಏನ್ ಗೊತ್ತೈತಿ ನಿನಗ? ಅಂಗಡಿ ಅದಾವು ಇಲ್ಲ ಅಂತಲ್ಲ, ಅಂಗಡ್ಯಾಗ ರೊಕ್ಕ ಕೊಟ್ಟು ತಗೊಂಬರ್ತೀವಿ ಇಲ್ಲ ಅಂತಲ್ಲ, ಆದ್ರ ತಾಯಿ ಪ್ರೀತಿ ಅದ್ರೊಳಗ ಇರಂಗಿಲ್ಲ. ಹ್ಮ್, ಗೊತ್ತನ? ಉಪ್ಪಿನಕಾಯಿ ನಮ್ಮವನ್ ಕೈಯಾಗಿಂದ ಹಚ್ಕೊಂಡು ಆ ಊಟ ಮಾಡ್ತೀವಲ್ಲ, ಆ ಟೇಸ್ಟ್ ಅಲ್ಲಿ ಬರಂಗಿಲ್ಲ. ಅದ್ರೊಳಗ ನಮ್ಮವಂದು ಪ್ರೀತಿ ತುಂಬಿರ್ತತಿ. ಅದು ಏನ್ ಗೊತ್ತೈತಿ ನಿನಗ? ಒಟ್ಟ ಮಾತಾಡ್ಬಿಡುದು, ಒಟ್ಟ ರೊಕ್ಕಕ್ಕೆ ಬೆಲೆನೇ ಇಲ್ಲಲ್ಲ, ಪ್ರೀತಿಗಿನೂ ಬೆಲೆ ಇಲ್ಲ ನಿನಗ. ಹಾ, ಯಾರ್ ಪ್ರೀತಿ ಹೆಂಗ ಏನು ಎತ್ತ ಒಟ್ಟ ಗೊತ್ತಿಲ್ಲ. ಒಟ್ಟ ಅದೇನಂದ್ರ ಹೋಗಲೆ ಕತ್ತಿ ಅಂದ್ರ ಹೊಕ್ಕಿ, ಬಾರಲೆ ಕತ್ತಿ ಅಂದ್ರ ಬರ್ತೀನಿ ನೋಡು, ಇದೊಂದ ಗೊತ್ತೈತಿ ನಿನಗ. ಒಟ್ಟ ಬಾಯಿ ಫಿಲ್ಟರ್ ಇಲ್ಲ, ಮಾತಾಡ್ಬಿಡುದು. ಒಟ್ಟ ಏನಾರ ಒಂದು ನಾಲಿಗೆ ಬಂದಿದ್ ಮಾತಾಡ್ಬಿಡುದು. ಲೇ ಚಂದ್ರು, ನೀವ ಇಬ್ರಾಗ ಇದ್ದಾಗ ಮಾತಾಡ್ರಿ, ಹಂಗೆಲ್ಲ ಮಾತಾಡ್ಬಾರ್ದು. ಎಲ್ಲಾರು ಇದ್ದಾಗ ಚಂದಲ್ ನೋಡೋದು. ಹೇ, ನಾ ಎಲ್ಲ ಒಬ್ಬೇಕೆ ಇದ್ದಾಗ ತಿಳಿಸಿ ಹೇಳೇನಪ್ಪ. ಹ್ಮ್, ತಿಳ್ಕೊಳೋ ಹೆಣ್ಮಾಳಲ್ಲಿ ತಗೋ ಈಕಿ. ನಾ ಎಲ್ಲ ನೋಡೀನಿ. ಅವ್ವ, ಆಕಿ ತಿನ್ಲಿಕ್ಕಂದ್ರ ತಿನ್ಲಿಲ್ಲ, ನಾ ತಿಂತೀನಿ ತಾ, ನಾ ತಗೊಂಡ್ ಹೋಗ್ತೀನಿ, ನನಗೇನು ವಜ್ಜೆ ಅಲ್ಲ. ಅಲ್ಬಿ, ನೀ ಪ್ರೀತಿಯಿಂದ ಮಾಡಿ ಕಳ್ಸಿದ್ದು ಆ ಪ್ರೀತಿ ಸಿಗ್ತತನ, ಇದಕ್ಕೇನು ಗೊತ್ತೈತಿ? ತಾ ಇಲ್ಲ, ನಾ ತಗೊಂಡ್ ಹೋಗ್ತೀನಿ.
ಚಂದ್ರು ಬಾಯಲ್ಲಿ ನೀನು ಕೂಡ ಮಾತಾಡೋದೈತಿ ನೋಡ್ ಚಂದ್ರು, ಸಿಟ್ಟಿಗೆ ಯಾಕೆ ಹೋಗ್ಬೇಡ, ಅದ್ರ ಬುದ್ಧಿನ ಆಟ ಐತಿ, ತಿಳುವಳಿಕೆ ಕಡಿಮೆ ಐತಿ. ಏನು ಮಾಡೋದಪ್ಪ? ಹಾಂ, ಲಗ್ನ ಆಗೇ ಬಿಟ್ಟೈತಿ. ಹಾಂ, ಈಗೇನು ಬಿಡಕ್ಕಾಗತ್ತಾ? ಕಾಲ ಹಾಕೊಂಡು ಬಾಳೆ ಮಾಡು. ಹ್ಞೂ ನೋಡಪ್ಪ, ಅಲ್ಲೇ ಯಾರೂ ಇರಂಗಿಲ್ಲ, ಹೇಳೋರು ಕೇಳೋರು. ಹ್ಞೂ ನೀನ ತಿದ್ದಿ ಬುದ್ಧಿ ಹೇಳ್ಬೇಕು. ಏನೋ ಒಂದೊಂದ್ಸತಿ ಹಾಂ ಸಿಟ್ಟು ಬ ಸಿಟ್ಟು ಮಾಡ್ಕೊಂತತಿ, ಆದ್ರೆ ಸಿಟ್ಟು ಆರಿಂದ ಮತ್ತೆ ತಾನ ಸುದ್ದಕ್ಕಳ ದಿಟ್ಟು ತಿಳಿಸ್ಕೊಂತ ಹೋಗು, ಬಡಿಯೋದು ಹೊಡಿಯೋದು ಮಾಡಕ್ಕೆ ಹೋಗ್ಬೇಡಪ್ಪ. ಇಲ್ಲೇ ರಂಸಾಕ ನಾವ್ರ ಅದೀವಿ. ಹಾಂ, ನೀನು ಒಂದ ಮಾತ್ನೇವ, ಅಲ್ಲಿ ಯಾರು ಇರ್ತಾರಪ್ಪ? ಸಿಟ್ಟು ನಿನ್ನ ಕೈಯಾಗ ಬುದ್ಧಿ ಕೊಡಕ್ಕೆ ಹೋಗ್ಬೇಡ. ಹಾಂ, ಒಂದಿಟ ಚಂದಾಗ ನಡ್ಕೊಂಡು ಹೋಗು.
ಕರೆ ಅಂದ್ರೆ ಬೇಯವ್ವ, ಈಕಿನ ಲಗ್ನ ಯಾಕರ ಆದ್ನ್ಯಾನ ತಿಳುವಳಿಕೆನೇ ಇಲ್ಲ ಬೇಯವ್ವ ಈಕಿಗೆ. ಏನ್ ಮಾಡೋದು, ಇಂಥ ಇದ್ರದಳ ಈಕಿ. ಈಕಿ ಹಿಂಗದಳ ಅನ್ನೋ ಗೊತ್ತಿತ್ತಂದ್ರ ನಾನು ಲಗ್ನನ ಹಾಕಿದ್ದಿಲ್ಲ.
ಹತ್ತು ಸತ ಮಾತಾಡಿದ್ರು ಅದಾಗಿದ್ದು ಹೊಳಿ ಬರಂಗಿಲ್ಲ ಚಂದ್ರು. ಹಾಂ ನೋಡಪ್ಪ, ಅಲ್ಲೇ ಹೇಳೋರು ಕೇಳೋರು ಯಾರು ಇರಂಗಿಲ್ಲ. ತಿನ್ನು ಮುನ್ನು ಅಂತೇಳಿ ಹಾಂ ಅನ್ನ ಕಲಿ, ಒಂದಿಟ್ಟು ಚಂದಾಗ ಮಾತಾಡಕ್ಕಲಿ, ಸಿಟ್ಟು ಬಂದಾಗ ರಂಸಾಕಲಿ. ಹಂಗ ನೋಡಿಲ್ಲ, ಆಕೆ ಕೈಯಾಗ ನಾಲ್ಕು ದುಡ್ಡು ಕೊಟ್ಟು ಹೂವು ಹಾಕಲಿ. ಯಾಕಂದ್ರ ನೋಡಪ್ಪ, ಈಗ ನೀ ಕೆಲ್ಸಕ್ಕೆ ಹೋಗವ, ಒಂದು ಮುಂಜಾನೆ ಹೊಕ್ಕಿ ಒಮ್ಮಾಲೆ ರಾತ್ರಿ ಬರ್ತೀಯಪ್ಪ. ಹ್ಞೂ ಮತ್ತು ಆಕೆಗೆ ಏನಾರ ಅನಾನುಕೂಲ ಆತು, ಹಾಂ ಎದಕ್ಕಾರ ಬೇಕಾಕವ ರೊಕ್ಕ, ಒಂದಿವ್ಸ ರೊಕ್ಕ ಕೊಡು. ಹ್ಞೂ ಹ್ಞೂ ಮಗನ ಕರ್ಕೊಂಡೋಗಿ ಏನೇನ ಕುಚು ಕುಚು ವಿಷಯ ನನಗೆ ಗೊತ್ತೈತಿ. ಹಾಂ ಆಕಿನ ಹತ್ತಿಗಿಡು, ಹಂಗೆ ಮಾಡು ಹಿಂಗೆ ಮಾಡು, ಹ್ಞೂ ಆಕೆ ಕಾಟ ಕೊಡು ಅಂತ ಹೇಳಕತ್ತಿರ್ಬೇಕು. ಹೆಣ್ಣು ಅದಕ್ಕೆ ತಂದೆ ತಾಯಿ ಹಾಂ ಬಂಧು ಬಳಗ ಎಲ್ಲಾರನ್ನೂ ಬಿಟ್ಟು ನಿನ್ನ ನೆಚ್ಕೊಂಡು ಬಂದಿರ್ತಾಳಪ್ಪ ಗಂಡ ಅದವನ್ನ. ಹಾಂ ನೀನ ಹೊಂದ್ಕೊಂಡು ಹೋಗ್ಬೇಕು. ಹ್ಞೂ ನೋಡ್ತಮ್ಮ, ನಾ ಹೇಳ್ದು ಒಂದಿಟ್ಟು ಅರ್ಥ ಮಾಡ್ಕೊ. ರಶ್ಮಿ, ಅಣ್ಣನ ಕೂಡ ಜಗಳ ಮಾಡಕ್ಕೆ ಹೋಗ್ಬೇಡ. ಅಣ್ಣ ಏನಾರ ಒಂದು ಮಾತು ಅಂದಂದ್ರ ಹಾಂ ಅದಕ್ಕೆ ಎದುರು ಉತ್ತರ ಕೊಡಕ್ಕೆ ಹೋಗ್ಬೇಡ. ನೋಡು, ನಾವು ಸುಮ್ಮ ಬಿಟ್ರೆ ಅದು ಜಗಳ ಅಲ್ಲಿಗೆ ನಿಂತು ಬಿಡ್ತತಿ. ನೀನೊಂದಂದು ನಾನೊಂದಂದು ಹಿಂಗತಿ ಅವು ಬಾಯಿ ಬಾಯಿ ಹತ್ತಿದ್ರೆ ಚಂದ ಅನ್ಸಂಗಿಲ್ಲ. ಹಾಂ ಅಣ್ಣನ ಕೂಡ ಅವ ಅಣ್ಣ ಏನೋ ಡ್ಯೂಟಿಗೆ ಹೋಗಿ ಬಂದು ಬಂದಿರ್ತಾನ, ಏನೋ ಒಂದು ಸಿಟ್ಟಿನ ಒಂದು ಮಾತು ಮಾತಾಡಿದ್ರೆ ಹಾಂ ಹೋಲ್ ಬಿಡ ಅಂತೆ ಸುಮ್ಮನೆ ಆಗ. ನೀನು ಅದಕ್ಕೆ ಎದುರು ಉತ್ತರ ಕೊಡಕ್ಕೆ ಹೋಗ್ಬೇಡ, ಚಂದಾಗ ಹೊಂದ್ಕೊಂಡು ಹೋರಿ. ನೀನ ಬೇಕಿ ಬಾಕಿ ಇದ್ದಿ ಬಾರವ ಅಕ್ಕ, ಒಟ್ರು ನಾನು ಬುದ್ಧಿವಾದ ಹೇಳೋರಾದ್ರು. ಹ್ಞೂ ನನಗೆ ಹೆಂಗ ನಾನು ಬಾಳೆ ಮಾಡ್ಕೋಬೇಕಂತ ನನಗೆ ಗೊತ್ತಿರಕ್ಕಿಲ್ಲನ? ನಾನು ಏನು ಅನ್ಕೊಂಡ್ರಿ ನೀವು ಅಷ್ಟ್ರು? ನಾ ಏನು ನಿಮ್ಮ ಕಣ್ಣಿಗೆ ಹುಚ್ಚಿಗೆ ಕಾಣ್ತೀನಿ ಹೆಂಗ? ನನಗೂ ಗೊತ್ತೈತಿ ನನ್ನ ಗಂಡನ ಕೂಡ ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅಂತೇಳಿ. ನೋಡ್ಯಾಕ, ನಮ್ಮ ಪರ್ಸನಲ್ ವಿಷಯದಾಗ ನೀನು ತಲೆ ಹಾಕೋಕೆ ಹೋಗ್ಬೇಡ. ನೋಡು, ನಾ ಇಷ್ಟು ದಿನ ಆತು, ಹಾಂ ಒಂದಿನಾರ ನಿನ್ನ ಬಗ್ಗೆ ಮಾವನ ಬಗ್ಗೆ ಏನಾರ ಅಂದೇನ ನಾನು? ಇಲ್ಲಲ್ಲ, ನಾನು ಇಬ್ರು ಗಂಡ ಹೆಂಡತಿ ಬಗ್ಗೆ ಏನು ಮಾತಾಡಂಗೇ ಇಲ್ಲ. ಅಂತಂದ್ರಾಗ ನೀ ಏನು ನಮ್ಮಿಬ್ರದ್ದು ಪರ್ಸನಲ್ ವಿಷಯ ಮಾತಾಡೋದು ನನಗೆ ಗೊತ್ತೈತಾ ಹೆಂಗಿರ್ಬೇಕಂತ ಹೇಳಿ. ನೀನು ಹೇಳೋ ಅವಶ್ಯಕತೆ ಇಲ್ಲ. ಹ್ಞೂ ನಿನ್ನ ಜೀವನ ನೀನು ನೋಡ್ಕೊ, ಇನ್ನೊಬ್ರ ಜೀವನ ಬಗ್ಗೆ ತಲೆ ಕೆಡಿಸ್ಕೊಳೋದು ಬಿಡು.
ನಾ ಅದಕ್ಕೆ ಬುದ್ಧಿವಾದ ಆಕಿ ಹೇಳ್ಬೇಡ ಅಂತಂದಿದ್ದು. ಹ್ಞೂ ಹೇಳಿದ್ರಾಕಿ ಏನು ಮರ್ಯಾದೆ ಕೊಡ್ತಾಳನ ನೋಡು. ಮಗಕ್ಕೆ ಮಂಗಳಾರತಿ ಮಾಡಿ ಕಳ್ಸಿದ್ಲು. ಬೇಕಿತ್ತ ಇದು ನಿನಗೆಲ್ಲ? ಯಾಕೆ ಬೇಕು? ಸುಮ್ಮನೆ ಯಾಕೆ ಇರ್ಬಾರ್ದು ಸುನಂದ ನೀನು? ಮತ್ತೆ ಹಿಂದೆಗಡೆ ಅವ್ರು ಏನಾರ ನಾ ಮಕ ಸಪ್ ಮಾಡ್ಕೊಂಡ್ ಬಂದ್ಬಿಡೋದು. ನೋಡು, ಯಾರಿಗೂ ಬುದ್ಧಿವಾದ ಹೇಳುವಂಗಿಲ್ಲ. ಯಾರು ನಮ್ಮ ಮಾತು ಕೇಳ್ತಾರ ಆ ಅಂಥವ್ರಿಗೆ ಬುದ್ಧಿವಾದ ಹೇಳ್ಬೇಕು. ಏ, ನಮ್ದೇನು ಕೇಳಂಗಿಲ್ಲ ಅಂದ್ರ ಅವ್ರಿಗೆ ಯಾಕೆ ಹೇಳ್ಬೇಕು? ಸುಮ್ಮನೆ ಇದ್ದು ಬಿಡ್ಬೇಕು.
ಏನೋ ಆ ನಾ ತಂಗಿ ಸಮ ಮಾಡಿ ಹೇಳಕ್ಕೆ ಹೋದ್ನೇರಿ, ಹಿಂಗಂತಾಳಂತ ನನಗೆ ಗೊತ್ತಿರಲಿಲ್ಲ. ಇನ್ನೊಮ್ಮೆ ಯಾರಿಗೂ ಬುದ್ಧಿವಾದ ಹೇಳಬಾರ್ದು. ಈ ಅನಿಸ್ಕೊಳೋದು ಯಾರಿಗೆ ಬೇಕು? ಅಲ್ಲ, ಎದೆ ಹೆಟ್ಟದಂಗೆ ಮಾತಾಡ್ಬಿಟ್ಲಕಿ. ಏನ್ರಿ ನಿಮ್ಮ ಮಾತು ಮುಗ್ದಿದ್ದಂದ್ರ ಹೊಂಡು ನಾನು ಇಲ್ಲೇ ಒಂದ್ ತಾಸಾತ, ಬರ್ರಿ ಹೋಗು ನಿನ್ನ.
ಹಂಗ ಹೋಗೋಣ ಅಂದ್ರ ಅವನ್ ಕಾಲ್ ನಮಸ್ಕಾರ ಮಾಡ ಬಾ.
ನಂದು ನಡ ಹಿಡ್ದತಿ, ನನಗ ಬಗ್ಗೆ ನಮಸ್ಕಾರ ಮಾಡಕ್ ಆಗಂಗಿಲ್ಲ. ನಂದು ನಿಂದು ಕೂಡಿ ನೀವ ನಮಸ್ಕಾರ ಮಾಡಿಬಿಡ್ರಿ. ಒಬ್ರು ಮಾಡಿದ್ರೆ ಆಗಿ ಹೋತು.
ನೋಡ್ ಬಯ್ಯವ್ವ ಹೆಂಗ್ ಮಾತಾಡ್ತಾಳ. ಹಾ, ಏನ್ ಮಾಡ್ಲಿ ಬಯ್ಯವ್ವ, ಸಿಟ್ಟು ಬರುತ್ತೋ ಏನಿಲ್ಲೋ ಹೇಳ ನನಗ. ಯವ್ವ, ಈಕಿ ಹಿಂಗ ಇದ್ಲ ಅಂದ್ರ ನೋಡಿಲೆ, ನಾ ಹೇಳ್ತೀನಿ, ತಿದ್ದುವಷ್ಟು ತಿದ್ತೀನಿ. ಈಕಿ ತಿದ್ಕೋಲಿಕ್ಕಂದ್ರ ನಾನು ನನ್ನ ದಾರಿ ನೋಡ್ಕೊಂತೀನವ. ನನಗ ಇಂತಾಕಿ ಕೂಡ ಎಕ್ರಲಾಡೋದು ಆಗಂಗಿಲ್ಲ.